Sir, ಅಂದರೆ ನೀವು ಆಗಿನ ಕಾಲದಲ್ಲಿ ತುಂಬ ಕಷ್ಟದಲ್ಲಿ ಏನಪ್ಪ ಅಂದರೆ ಶಿಕ್ಷಣವನ್ನು ಕಲಿತಿದ್ರಿ. ನಿಮ್ಮ ಕಷ್ಟ ಇನ್ನೊಬ್ಬರು ಬೇರೆ ಮಕ್ಕಳಿಗೆ ಬರಬಾರ್ದು. ಹಾಗೆ ಅಂದರೆ ಶಿಕ್ಷಣದಲ್ಲಿ ಭಾಳಷ್ಟು ಮೂಲ ಸೌಕರ್ಯಗಳು ಇರಲಿಲ್ಲ. ಇವತ್ತಿನ ದಿನದಲ್ಲಿ ಇರುವಂಥ ಒಂದು ಸ್ಪೆಷಾಲಿಟಿಗಳು ಅವಾಗಿದ್ದರೆ ನೀವು ಇನ್ನೂ ಒಂದು ಒಳ್ಳೆ ಬೇರೆ ಒಂದು ಶಿಕ್ಷಣ ಕಲ್ತಿಗೆ ಏನಪ್ಪ ಅಂದರೆ ಒಂದು ಒಳ್ಳೆಯ ಸ್ಥಾನಮಾನಕ್ಕೆ ಹೋಗ್ತಿದ್ರಿ. ಆ ಒಂದು ಕಷ್ಟ ಏನಪ್ಪ ಅಂದರೆ ಇನ್ನೊಂದು ಮಕ್ಳಿಗೆ ಬರಬಾರ್ದು, ನಾನು ಪಟ್ಟಿರ್ತಕ್ಕಂಥ ಕಷ್ಟ ಬೇರೆ ಮಕ್ಕಳು ಪಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಏನಪ್ಪ ಅಂದರೆ ನೀವು ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕಂತೇಳಿ ನಿಮ್ಮ ಒಂದು ಆಸೆಯಿಂದ ಏನಂದರೆ ಈ ಒಂದು ಸಂಸ್ಥೆಯನ್ನು ನೀವು ಸ್ಥಾಪನೆ ಮಾಡಿ.
ಸರ್, ಈಗ ಮಾಡಿದ್ರ.
ನಿಮ್ಮ ಶಿಕ್ಷಣದ ಸಂಸ್ಥೆಯ ಜೊತೆಗೆ ಮತ್ತೇನಾದರೂ ಸೋಷಿಯಲ್ ಸರ್ವಿಸ್ಗಳೇನಾದರೂ ಆ್ಯಕ್ಟಿವಿಟೀಸ್ ಇದೆಯಾ ನಿಮ್ಮ ಮಾಡಿದಿರ್ತಕ್ಕಂಥವು?
ಇವಾಗ ನಾವು ಶಿಕ್ಷಣ ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಉಚಿತ ಮ್ಯಾಗ್ಝೀನು ವಿತರಣೆ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಓಕೆ. ಹ್ಞೂ.
ಯಾರ್ಯಾರು CET exam ಏನು ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಹೆಲ್ಪ್ ಆಗಲಿ ಅಂತೇಳಿ.
ಹೌದು.
ಕೆಲವರಿಗೆ ಇವಾಗ 40 ರೂಪಾಯಿ ಕೊಟ್ಟು ಖರೀದಿ ಮಾಡೋಕ್ಕೂ ಕೆಲವರಿಗೆ ಏಬಲ್ ಇರಲ್ಲ.
ಹೌದು.
ಅಂಥದ್ರಲ್ಲಿ ಕೆಲವೊಂದು ನಾನು ತಿಂಗಳ ಒಂದು 20-30 ಮ್ಯಾಗ್ಝೀನನ್ನು ಫ್ರೀಯಾಗಿ ಉಚಿತವಾಗಿ ಕೊಡ್ತಾ ಇದ್ದೇನೆ.
ಹ್ಞೂ.
ಆಮೇಲೆ ಇನ್ನೂ ಒಂದು ಹ್ಯಾಂಡಿಕ್ಯಾಪ್ಟ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾನು ಫ್ರೀ ಅಡ್ಮಿಷನ್ನ ತೆಗೆದುಕೊಂಡಿದ್ದೇನೆ. ಇಲ್ಲಿ ಯಾವುದೇ ಒಂದು ಕಾಲೇಜಲ್ಲಿ ಫ್ರೀ ಅಂತ ಇಲ್ಲ, ಗೌರ್ಮೆಂಟಲ್ಲಿಯೂ ಫ್ರೀ ಇಲ್ಲ. ಅಂಥದ್ರಲ್ಲಿ ಆ ವಿದ್ಯಾರ್ಥಿಗಳಿಗೆ ಅದಿದು ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಅಂಥ ವಿದ್ಯಾರ್ಥಿಗಳು ಯಾರೇ ಇರಲಿ, ಎಷ್ಟೇ 10 ಹುಡುಗರಿರಲಿ 20 ಇರಲಿ, ಉಚಿತವಾಗಿ ನನ್ನ ಕಾಲೇಜು ನನ್ನ ಸಂಸ್ಥೆ ಕಡೆಯಿಂದ ಉಚಿತವಾಗಿ ನಾನು ಪ್ರವೇಶವನ್ನು ತೆಗೆದುಕೊಳ್ಳುತ್ತೇನೆ.
ವಾವ್ ಸರ್, ತುಂಬ ಒಂದು ಖುಷಿ ವಿಚಾರ. ನಿಮ್ಮ ಒಂದು ಆದರ್ಶ ಮಹಾವಿದ್ಯಾಲಯದಲ್ಲಿ ಏನಪ್ಪ ಅಂದರೆ ಈ ಒಂದು ಅಂಗವಿಕಲರಿಗೆ, ಅಂಗವಿಕಲ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಈ ಒಂದು ಫ್ರೀ ಅಡ್ಮಿಷನ್ ಅಂತಂದರೆ ತುಂಬ ಖುಷಿ ವಿಚಾರ ಇದೆ. ಯಾಕಂದರೆ ಇಡೀ ಯಾದಗಿರಿ ಡಿಸ್ಟಿಕ್ನಲ್ಲೇ ಒಂದು ಒಳ್ಳೆಯ ಒಂದು ಸುದ್ದಿ ಇದು. ಯಾಕಂತಂದರೆ ಇವತ್ತು ಭಾಳಷ್ಟು ನಾವು ಕಾಲೇಜ್ಗಳನ್ನ ನೋಡಿರ್ತೀವಿ, ಭಾಳಷ್ಟು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳನ್ನು ನೋಡ್ತೀವಿ, ಸರ್ಕಾರಿ ಶಾಲೆಗಳಲ್ಲಿ ನೋಡ್ತೀವಿ. ಯಾವುದೇ ಶಾಲೆಗಳಲ್ಲಿ ಅಂಗವಿಕಲರಾಗಿರ್ಬೋದು, ಬಡವರಾಗಿರ್ಬೋದು, ಯಪ್ಪ ಏನಂತ ಕಾಲು ಕೈ ಬಿದ್ದರೂ ಕೂಡ 10 ರೂಪಾಯಿ ಕೂಡ ಯಾರೂ ಬಿಡೋಂಗಿಲ್ಲ. ಅಂಥ ಒಂದು ಕಾಲದಲ್ಲಿ ಏನಪ್ಪ ಅಂದರೆ ಇವತ್ತು ಆದರ್ಶ ಮಹಾವಿದ್ಯಾಲಯದಲ್ಲಿ ಅಂಗವಿಕಲರಿಗೆ ತುಂಬ ಕಡು ಬಡತನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಫ್ರೀ ಅಡ್ಮಿಷನ್ ತಗೋತಿದ್ದಾರೆ ಅಂತಂದರೆ ಇದು ನಿಜಕ್ಕೂ ನಾನು ಹ್ಯಾಂಡ್ಸಪ್ ಸರ್. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಒಳ್ಳೆಯದಾಗಲಿ. ಈ ಒಂದು ಆದರ್ಶ ವಿದ್ಯಾಲಯ ಏನಪ್ಪ ಅಂದರೆ ಎಲ್ಲರಿಗೂ, ಪ್ರತಿಯೊಂದು ಕಾಲೇಜು ಶಾಲೆಗಳಿಗೂ ಪ್ರತಿಯೊಬ್ಬರಿಗೂ ಆದರ್ಶವಾಗಲಿ ಅಂತ ನಾನು ಈ ಒಂದು ಕಾರ್ಯಕ್ರಮ ಮೂಲಕ ನನ್ನ ಮನದಲ್ಲಿರುವಂಥ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಪ್ರೆಸೆಂಟ್ ಸಿಚುವೇಶನ್ದಲ್ಲಿ ಕೆಲವೊಂದು ಅಂದರೆ ಎಲ್ಲ ಒಂದು ಶಾಲಾ ಕಾಲೇಜುಗಳಂತ ಹೇಳಲ್ಲ, ಕೆಲವೊಂದು ಶಾಲಾ ಕಾಲೇಜುಗಳು ಏನಪ್ಪ ಅಂದರೆ ಬರೀ ಒಂದು ಬಿಸ್ನೆಸ್ ವ್ಯಾಪಾರೀಕರಣವಾಗಿ ಶಿಕ್ಷಣವನ್ನು ವ್ಯಾಪಾರೀಕರಣದಲ್ಲಿ ಏನಪ್ಪ ಅಂದರೆ ಅವರು ಮಾರ್ಪಡಿಸಿಕೊಳ್ಳೋಕೆ ಯಾಕಂದರೆ ಸುಲಿಗೆ ಅಂದರೆ ವಿದ್ಯಾರ್ಥಿಗಳಿಂದ ತುಂಬ ಹಣವನ್ನು ವಸೂಲಿ ಮಾಡುವಂಥ ಸುದ್ದಿಗಳನ್ನು ನಾವು ನ್ಯೂಸ್ ಚಾನೆಲ್ಗಳಲ್ಲಿ ತುಂಬ ಪೇಪರ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಇಂಥ ಒಂದು ಸಿಚುವೇಶನ್ದಲ್ಲಿ ಏನಪ್ಪ ಅಂದರೆ ನಿಮ್ಮ ಆದರ್ಶ ಶಾಲೆ, ಆದರ್ಶ ಕಾಲೇಜ್ ಏನಪ್ಪ ಅಂದರೆ ಇವತ್ತು ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ಆಗಲಿ, ಆದರ್ಶವಾಗಲಿ ಅಂತ ನಾನು ಆಶಿಸ್ತೀನಿ ಸರ್. ತುಂಬ ಖುಷಿ ಆಗುತ್ತೆ.
ನಿಮ್ಮನ್ನು ಇವತ್ತು ಇಂಟರ್ವ್ಯೂ ಮಾಡಲಿಕ್ಕೆ ನಮಗೆ ನಮ್ಮ ಚಾನಲ್ಗೂ ಕೂಡ ಒಂದು ಹೆಮ್ಮೆಯ ವಿಷಯ ಇದು. ಇದೇ ರೀತಿಯಾಗಿ ನಿಮ್ಮ ಒಂದು ಕಾಲೇಜಿನಲ್ಲಿ ಇನ್ನೂ ಒಂದು ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಟ್ಟು ಏನಪ್ಪ ಅಂದರೆ ಇನ್ನೂ ಒಂದು ಉತ್ತಮವಾಗಿರ್ತಕ್ಕಂಥ ಹೆಸರು ನಿಮ್ಮ ಶಾಲೆಗೆ ಬರಲಿ, ನಿಮ್ಮ ಕಾಲೇಜಿಗೆ ಬರಲಿ ಅಂತ ನಾನು ಆಶಿಸ್ತೀನಿ ಸರ್.
ಈ ನನ್ನ ಕಾಲೇಜು ಇವಾಗ ಆಲ್ರೆಡಿ 7 ವರ್ಷ ಆಯಿತು. ಮುಂದೆ ಒಂದಿನ ನಾನು ಬೆಳಿತೀನಂತ ಒಂದು ಆಸಕ್ತಿ ಐತೆ. ಆಮೇಲೆ ನನ್ನ ವಿದ್ಯಾರ್ಥಿಗಳು ಮತ್ತು ನನ್ನ ಫ್ರೆಂಡ್ಸ್ ಸರ್ಕಲ್, ನನ್ನ ಸ್ನೇಹಿತರು ಮತ್ತು ಯಾದಗಿರಿ ಜನ, ಇವರ ಒಂದು ವಿಶ್ವಾಸದಿಂದ ಇವತ್ತಿಲ್ಲ ನಾಳೆ ನಾನು ಮುಂದೊಂದು ದಿನ ಯಾದಗಿರಿಯಲ್ಲಿ ಆದರ್ಶ ಪದವಿ ಮಹಾವಿದ್ಯಾಲಯ ಹೆಂಗಿತ್ತು ಹೆಂಗೈತೆ ಅನ್ನೋದು ಒಂದು ನೆನಪಿನಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡಿ ಕೊಡ್ತೇನೆ.
ಸರ್, ಇಷ್ಟೆಲ್ಲ ನಿಮಗೆ ಏನಪ್ಪ ಅಂದ್ರೆ ಮನಸ್ಸಲ್ಲಿ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ವಿಚಾರ ಇದೆ. ಇಡೀ ಯಾದಗಿರಿ ಭಾಗಕ್ಕೆ ಏನಪ್ಪ ಅಂದ್ರೆ ನಿಮ್ಮ ಕಾಲೇಜು ಒಂದು ಆದರ್ಶವಾಗಿ ನಿಂದ್ರಿಸ್ಬೇಕಂತ ನಿಮ್ಮ ಮನಸ್ಸಿನಲ್ಲಿ ಏನಪ್ಪ ಅಂದ್ರೆ ಒಂದು ಅಚಲವಾಗಿರ್ತಕ್ಕಂಥ ನಂಬಿಕೆ ಅದಲ್ಲ, ಆ ನಂಬಿಕೆಗೆ ಮತ್ತೊಂದು ಸಲ್ಯೂಟ್ ಸರ್. ಇವತ್ತೆಲ್ಲ ನಾಳೆ ನೀವು ನಿಮ್ಮ ಕಾಲೇಜು ಬೆಳೀತದ, ನೀವು ಬೆಳಿತೀರಿ. ಇದೇ ಥರ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ನೀವು ಮುನ್ನುಗ್ಗುತ್ತಾ ಇರಿ ಸರ್. ಈ ಒಂದು ಮಧ್ಯದಲ್ಲಿ ನಿಮ್ಮ ಇಡೀ ಜೀವನದಲ್ಲಿ ನೀವು ಅನುಭವಿಸಿರ್ತಕ್ಕಂಥ ಕೆಲವು ಕಷ್ಟಕರ ಸಂಘಟನೆಗಳು, ಘಟನೆಗಳು, ಕಹಿ ಘಟನೆಗಳನ್ನು ನಮ್ಮ ಜೊತೆ ಹಂಚಿಕೊಡ್ರಿ ಸರ್.
ಯಲೇರಿಂದ ಯಾದಗಿರಿಗೆ ನನ್ನ ಮಕ್ಕಳ ಜೊತೆ ನಾನು ಬಂದಾಗ
ಹ್ಞೂ
ಅವತ್ತಿನ ಒಂದು ದಿನದಲ್ಲಿ ಯಾವುದೂ ಕೆಲಸ ಇರಲಿಲ್ಲ.
ಹ್ಞೂ
ಇವಾಗ ಅಲ್ಲಿ ತಂದೆ ತಾಯಿಗಳೇ ಕೊಡಬೇಕು, 1000 ರೂಪಾಯಿ ಕೊಡಬೇಕು, 5000 ಕೊಡಬೇಕು, 5000 ನಾವು ಫೀಸ್ ಕಟ್ಟೋಕ್ಕೂ ಆಗ್ತಿದ್ದಿಲ್ಲ.
ಹ್ಞೂ
ಅಂಥ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿ ಬಂದು ಒಟ್ಟು ನಾವು ಯಾಕೆ ಇಲ್ಲಿ ಸಿಟಿಗೆ ಬಂದೀವಿ ಅನ್ನೋದೆ ಇಬ್ಬರು ಮಕ್ಕಳನ್ನ ಇಲ್ಲಿ ಯಾದಗಿರಿಗೆ ನಾನು ಕರ್ಕೊಂಬಂದು ಒಂದೇ ಒಂದು ಸಿಂಗಲ್ ರೂಮಲ್ಲಿ ಇದ್ದು ಆ ವಿದ್ಯಾರ್ಥಿಗಳ ಜೀವನ ಹೆಂಗೆ ಏನಂತ ನಾನು ಪದೇ ಪದೇ ಯೋಚನೆ ಮಾಡ್ತಾ ಇದ್ದು, ನನ್ನ ಮಕ್ಕಳನ್ನೂ ಈ ಥರ ಆಗಬಾರ್ದು, ನಮಗೆ ಎಷ್ಟನ ಕಷ್ಟ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ಏನಾರ ಮಾಡಪ್ಪ ಹುಡುಗರನ್ನ ಓದಿಸು ಅಂತ ಅವರು ನನಗೆ ಬೆನ್ನೆಲುಬಾಗಿ ನಿಂತು ಅವರು ಕಳಿಸಿದಂಥ ದುಡ್ಡಿನಲ್ಲಿ ನನ್ನ ಮಕ್ಕಳಿಗೆ first time LKG UKG admission ನಾನು ಮಹಾತ್ಮ ಗಾಂಧಿ ಸ್ಕೂಲಲ್ಲಿ ನಾನು ಅಡ್ಮಿಷನ್ ಮಾಡಿಸಿದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿಸಿದ ನಂತರನೂ ಇನ್ನೂ ನನಗೆ ದುಡಿಯೋಕ್ಕೆ ಯಾವುದು ಇರಲಿಲ್ಲ.
ಹ್ಞೂ
ಅಂಥ ಮೂಮೆಂಟಲ್ಲಿ ನಾನು ಬರ್ತಕ್ಕಂಥದ್ದು 1000, 2000, 4000 ರೂಪಾಯಿದಾಗ ನಾನು ಇಲ್ಲಿ ಕೆಲವೊಂದು ಫೈನಾನ್ಸಲ್ಲಿನೂ ನಾನು ಕೆಲಸ ಮಾಡಿ ನನ್ನ ಮಕ್ಕಳಿಗೆ ಮತ್ತು ನನ್ನ ಮನೆ ಕಿರಾಯಿ ಕಟ್ಟಿಗೆ ಅಷ್ಟರಲ್ಲೇ ನಾನು ಬದುಕಿದೆ ಒಂದು 5 ವರ್ಷ.
ಹ್ಞೂ ಹ್ಞೂ
ಅದು ಆದ ನಂತರ ಮತ್ತೆ ನಾನು ಏನು ಮಾಡಬೇಕು, ಇವಾಗ ಅಲ್ಲಿ ಇವಾಗ ನಾವು ಮ್ಯಾರೇಜ್ ಆದಂತಾಗ ಸಾಲ ಕಟ್ಟದ ಒಂದು ಪರಿಸ್ಥಿತಿ, ಖಾಲಿ 20,000ಕ್ಕೆ ಒಬ್ಬೊಬ್ಬ ಕಸ್ಟಮರ್ ಆಯಿತು, ಇವಾಗ ನಮಗೆ ಕೊಟ್ಟಂಥವ್ರು ಸಾಲಗಾರರು ಭಾಳ ಟಾರ್ಚರ್ ಮ್ಯಾಗ ಟಾರ್ಚರ್, ಬರೀ 20,000ಕ್ಕೆ ಅವತ್ತಿನ ದಿನದಲ್ಲಿ ಟಾರ್ಚರ್ ಮ್ಯಾಗ ಟಾರ್ಚರ್ ಕೊಡ್ತೀವಿ.
ಹ್ಞೂ
ನಾವು ಯಾದಗಿರಿ ಬಂದ್ರೂ ಅಲ್ಲಿ ಮನ್ಯಾಗ ಕೇಳೋದು.
ಹ್ಞೂ
ಈ ಥರ ಒಂದು ಪರಿಸ್ಥಿತಿದಾಗ ಭಾಳ ಇದರ್ಲಿಂದ ಜೀವನ ಸಾಗಿಸ್ಕೊಂತ ಬಂದಿದ್ದೀವಿ.
ಹ್ಞೂ ಸರ್, ಮತ್ತು ಈ ಒಂದು ಕಷ್ಟದ ನಡುವೆ ನಿಮ್ಮ ಇಡೀ ಜೀವನದಲ್ಲಿ ತುಂಬ ಖುಷಿಯಾಗಿರ್ತಕ್ಕಂಥ ಘಟನೆಗಳು ಯಾವುದಾದ್ರೂ ಇದಾ?
ಇಂಥ ಒಂದು ಪರಿಸ್ಥಿತಿದಾಗ ಒಂದು ಸಂಸ್ಥೆಯನ್ನು ತೆಗೆದು ಒಂದು ಇಲ್ಲಿ ತನಕ ತಂದಿನಂತ ಅದೇ ಒಂದು ನನಗೆ ನಮ್ಮ ತಂದೆ ತಾಯಿಗಳಿಗೇನಾಗ್ಬೋದು, ನಾನು ಒಂದು ಖುಷಿ ಅಂತಂದರೆ ಒಂದು ಇಂಥ ಮೂಮೆಂಟಲ್ಲಿ ಒಂದು ಸಂಸ್ಥೆ ತೆಗೆದನಂದ್ರೆ ಅದೇ ಒಂದು ನನಗೆ ಖುಷಿ.
ಆದರ್ಶ ಕಾಲೇಜು ಅನೇಕ ಬಡ ವಿದ್ಯಾರ್ಥಿಗಳಿಗೆ, ಅನೇಕ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಮರೆಯಲಾಗಿರ್ತಕ್ಕಂಥ ಒಂದು ಬೆಳಕಾಗಿದೆ. ಈ ಒಂದು ಆದರ್ಶ ಕಾಲೇಜು ಏನಪ್ಪ ಅಂದರೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ಸೇವೆಗಳನ್ನು ಒದಗಿಸಲಿ. ಪ್ರತಿಯೊಬ್ಬರಿಗೂ, ಅನೇಕ ಬಡ ವಿದ್ಯಾರ್ಥಿಗಳಿಗೆ ಈ ಒಂದು ಆದರ್ಶ ಕಾಲೇಜು ಎಲ್ಲರಿಗೂ ಆದರ್ಶವಾಗಲಿ. ನಮ್ಮ ಅತ್ಯಂತ ಹಿಂದುಳಿರ್ತಕ್ಕಂಥ ಗಿರಿನಾಡು ಅಂತ ಏನು ಕರೆಸಿಕೊಳ್ತದಲ್ಲ, ಈ ಒಂದು ಗಿರಿನಾಡು ಶಿಕ್ಷಣದಲ್ಲಿ ಇನ್ನೂ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಗೈದ್ಗೆಸಿಂದ ಏನಪ್ಪ ಅಂದರೆ ಇನ್ನೂ ಒಳ್ಳೆಯ ಸ್ಥಾನಕ್ಕೆ ಹೋಗಲಿ ಅಂತ ಈ ಒಂದು ಕೇಳಿಕೊಳ್ಳುತ್ತಾ, ಆದರ್ಶ ಕಾಲೇಜು ಪ್ರತಿಯೊಬ್ಬರಿಗೂ ಆದರ್ಶವಾಗಲಿ, ಪ್ರತಿಯೊಬ್ಬರಿಗೂ ಬೆಳಕಾಗಲಿ ಅಂತ ನಾನು ಈ ಒಂದು ಚಾನಲ್ ಮುಖಾಂತರ ಕೇಳಿಕೊಳ್ತೇನೆ. ಎಸ್ ಸ್ನೇಹಿತರೆ, ಇಷ್ಟೊತ್ತನ ಶ್ರೀ ನರಸಪ್ಪ ಎನ್ ಬೆಟ್ಟ ಸರ್ ಅವರ ಜೊತೆ ನಮ್ಮ ಮಾತುಕತೆ ಮುಂದುವರೆದಿತ್ತು. ಸೊ ಇವರ ಒಂದು ಈ ಒಂದು ಸಮಾಜ ಸೇವೆ, ಇವರ ಒಂದು ಶಿಕ್ಷಣ ಪ್ರೇಮತ್ವ ಏನಪ್ಪ ಅಂದರೆ ಇನ್ನೂ ಒಳ್ಳೆಯ ಮಟ್ಟಕ್ಕೆ ಮುಂದುವರಿಯಲಿ, ಇನ್ನೂ ಅನೇಕ ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಸಿಗಲಿ, ಇವರಿಗೆ ಇನ್ನೂ ಈ ಒಂದು ಕಾಲೇಜ್ಗೆ ಇನ್ನೂ ಹೆಚ್ಚೆಚ್ಚು ಅಡ್ಮಿಷನ್ಗಳು ಬಂದು ಏನಪ್ಪ ಅಂದರೆ ಇವರು ಒಂದು ಕಾಲೇಜ್ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ಹೆಸರಾಗಲಿ ಅಂತ ನಾನು ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಇಷ್ಟೊತ್ತನ ನಮ್ಮ ಜೊತೆ ಮಾತುಕತೆ ಆಡಿರ್ತಕ್ಕಂಥ ಶ್ರೀ ನರಸಪ್ಪ ಸರ್ ಅವರಿಗೆ ಸರ್ ಧನ್ಯವಾದಗಳು, ತುಂಬ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಇನ್ನೊಬ್ಬ ಸಾಧಕರ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ tata, bye bye, see you. So ಹೇಳುತ್ತಾ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಗೇಸಿಂದ ಏನಪ್ಪ ಅಂದರೆ ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಅತಿ ಹೆಚ್ಚು ಜನರಿಗೆ ಈ ಒಂದು ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ಎಲ್ರಿಗೂ ಮುಟ್ಟಲಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.